ಇಳಕಲ್ ನಗರದಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರು ಕೊನೆಗೂ ಸ್ವಲ್ಪ ಎಚ್ಚೆತ್ತುಕೊಂಡು ಕಾಟಾಚಾರದ ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಮಾಡಿದ್ದಾರೆ. ರಾಜ್ಯದ ವಿವಿಧ ಭಾಗಗಳ ಅಂಗನವಾಡಿ ಕೇಂದ್ರಗಳಲ್ಲಿ ಪೋಷಣ ಮಾಸಾಚರಣೆ ನಡೆಯುತ್ತಿದ್ದರೂ ಹುನಗುಂದ ಮತ್ತು ಇಳಕಲ್ ಭಾಗದಲ್ಲಿ ಮಾತ್ರ ಪೋಷಣ ಮಾಸಾಚರಣೆ ಸದ್ದೇ ಕೇಳುತ್ತಿಲ್ಲ ಎನ್ನುವ ಸುದ್ದಿ ನಿನ್ನೆ ಪ್ರಸಾರ ಮಾಡಲಾಗಿತ್ತು. ಸುದ್ದಿಯನ್ನ ಗಮನಿಸಿ ಶುಕ್ರವಾರದ ದಿನವಾದ ಇಂದು ರಗಟಿಪೇಟೆ ಅಂಗನವಾಡಿ ಕೇಂದ್ರದಲ್ಲಿ ಗಡಿಬಿಡಿಯಲ್ಲಿ ಕಾಟಾಚಾರದ ಕಾರ್ಯಕ್ರಮ ನಡೆಸಿದರು. ಕೆಲವು ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಅಂಗನವಾಡಿ ಕೇಂದ್ರಗಳನ್ನ ಬಿಟ್ಟು ಬೇರೆ ಅಂಗನವಾಡಿ ಕೇಂದ್ರದಲ್ಲಿ ಕಾಟಾಚಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಮೇಲ್ವಿಚಾರಕರು ಕಾಣಲಿಲ್ಲ ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಕಟ್ಟಿದ ಬ್ಯಾನರ್ ನೋಡಿದರೆ ಇದು ತರಾತುರಿಯಿಂದ ನಡೆಸಿದ ಕಾರ್ಯಕ್ರಮ ಎಂಬುದನ್ನ ತೋರಿತ್ತು. ಇಂತಹ ಕಾರ್ಯಕ್ರಮದಲ್ಲಿ ಮೇಲ್ವಿಚಾರಕರ ಜವಾಬ್ದಾರಿ ಇಲ್ಲವೇ? ಈಗ ನಡೆಯುತ್ತಿರುವ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ, ಆದರೆ ಅಲ್ಲಿನ ಬ್ಯಾನರ್ನಲ್ಲಿ ಹಿಂದೆ ಯಾವಾಗೋ ನಡೆದ ಕಾರ್ಯಕ್ರಮ, ಪೋಷಕರ ನಡೆ ಅಂಗನವಾಡಿ ಕಡೆ ಎನ್ನುವ ಘೋಷಣೆ ಬ್ಯಾನರ್ ಎದ್ದು ಕಾಣಿಸುತ್ತಿತ್ತು. ಅದರಲ್ಲಿ ಕಾರ್ಯಕ್ರಮ ನಡೆದ ಸ್ಥಳವಾಗಲಿ ದಿನಾಂಕವಾಗಲಿ ಇಲ್ಲ. ಈ ಕಾರ್ಯಕ್ರಮದ ಕುರಿತು ಅಂಗನವಾಡಿ ಕಾರ್ಯಕರ್ತೆಯರು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದ ಕೆಲವು ಫೋಟೋ ಮತ್ತು ವಿಡಿಯೋ ತುಣುಕುಗಳನ್ನು ಮಾಧ್ಯಮದವರಿಗೆ ಕಳುಹಿಸಿದ್ದಾರೆ. ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನ ಮಾಡಿದ್ದೇವೆ ಎಂಬುದನ್ನ ತೋರಿಸುವ ಪ್ರಯತ್ನ ಸಹ ನಡೆಸಿದ್ದಾರೆ. ಮಾಧ್ಯಮಗಳ ವರದಿಗೆ ಎಚ್ಚೆತ್ತು ಕಾಟಾಚಾರಕ್ಕಾಗಿ ಇಂದು ಕಾರ್ಯಕ್ರಮವನ್ನ ಮಾಡಿ ಕೈ ತೊಳೆದುಕೊಂಡರೇನೋ ಎಂಬಂತೆ ಕಾಣುತ್ತಿದೆ.
ಇಂದು ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಮಾಸಾಚರಣೆ ಹಾಗೂ ಪ್ರತಿದಿನ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ಪ್ರತಿದಿನವೂ ನಡೆಸುತ್ತಾ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಪಾಲಕರಿಗೂ ತುಂಬ ಹೃದಯದ ಸ್ವಾಗತ. ಹಾಗೂ ಇಂದು ಇರುವ ವಿಷಯ ಏನೆಂದರೆ, ಸರ್ಕಾರಿಯಿಂದ ಚಲುವಾಗುತ್ತಿರುವ ಅಂಗನವಾಡಿಯಲ್ಲಿ ಸರ್ಕಾರಿ ಮಾಂಟೆಸ್ಸರಿ ಅಂತ LKG, UKG anganwadi ಕೇಂದ್ರದಲ್ಲಿ ಮುಂದಿನ ವರ್ಷದಿಂದ ಪ್ರಾರಂಭ ಆಗುತ್ತಿದೆ. ಆದ ಕಾರಣ ಇವತ್ತು ಜನರಲ್ಲಿ ಅದರ ಬಗ್ಗೆ ತಿಳುವಳಿಕೆ ಮೂಡಿಸಲು ಪೋಷಣ್ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಅಂಗವಾಗಿ ಅದರ ಭಾಗದಲ್ಲಿ ಒಂದು ವಿಷಯ ಇರುತ್ತದೆ. ಆ ವಿಷಯವನ್ನು ಈ ರಗಟಿಪೇಟೆ ಅಂಗನವಾಡಿ ಕೇಂದ್ರದ ಏರಿಯಾದ ಜನತೆಗೆ ಆ ವಿಷಯದ ಬಗ್ಗೆ ಸರ್ಕಾರದ ವತಿಯಿಂದ ಅಂಗನವಾಡಿಯಲ್ಲೇ LKG, UKG ಅಂದರೆ ಪ್ರೈವೇಟ್ ಶಾಲೆಗೆ ಕಳಿಸೋದ ಮಕ್ಕಳ ಇಲ್ಲಿ ಅಂಗನವಾಡಿಯಲ್ಲಿ ಫೀ ಇರಂಗಿಲ್ಲ. ಸರ್ಕಾರದ ಪ್ರೈವೇಟ್ ಶಾಲೆಗ 10-20 ಸಾವಿರ ಫೀ ಇರುತ್ತ. ಆದ ಕಾರಣ ಇಲ್ಲಿ ಫ್ರೀ ಇರಂಗಿಲ್ಲ, ಫೀ ಇರಂಗಿಲ್ಲ, ಫ್ರೀ ಆಗಿರುತ್ತೆ. ಮತ್ತು ಆ ಮಗುವಿಗೆ ಶೂ, ಆಮೇಲೆ ಸಾಕ್ಸು, ಆಮೇಲೆ ಬ್ಯಾಗ್ಸ್, ಬುಕ್ಸು ಎಲ್ಲ ಸರ್ಕಾರವೇ ಕೊಡುತ್ತೆ. ಮಧ್ಯಾಹ್ನ ಉಪಹಾರ ಕೂಡ, ಸಮವಸ್ತ್ರ ಉಪಹಾರ ಕೂಡ ಸರ್ಕಾರವೇ ಕೊಡುತ್ತೆ. ಆದ ಕಾರಣ ಎಲ್ಲ ಜನತೆಯಲ್ಲಿ ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ಯಾಕಪ್ಪ ಅಂದರೆ ಪ್ರೈವೇಟ್ ಶಾಲೆಗೆ ಮಕ್ಕಳು ಕಳಿಸ್ಬೇಡ್ರಿ. ಸರ್ಕಾರಿ ಶಾಲೆಗೆ ಅಂದರೆ ಸರ್ಕಾರದಿಂದ ನಡೆಯುತ್ತಿರುವ ಅಂಗನವಾಡಿ ಕೇಂದ್ರದಲ್ಲಿನ LKG UKG ನಡೆಯುತ್ತಿರುವುದರಿಂದ ಇಲ್ಲೇ ಕಳಿಸಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಕೇಂದ್ರದಲ್ಲಿ ಬರುವಂತ ಎಲ್ಲ ಪಾಲಕರಿಗೂ ನಮಸ್ಕರಿಸುತ್ತಾ ಹಾಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಇವತ್ತಿನ ದಿನ ಇದು ಪೋಷಕರ ಮಾಸಾಚರಣೆ ಅಂತ ಹೇಳಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ವಾಪಸ್ ಇವತ್ತ LKG UKG ಅಂತ ಹೇಳಿ ಬೇರೆ ಸ್ಕೂಲ್ಗೆ ನೀವು ಕಳಿಸ್ತಿದ್ರಿ. ಈಗ ನಮ್ಮ ಅಂಗನವಾಡಿಯಲ್ಲೇ ಅದು ಪ್ರಾರಂಭವಾಗೈತಿ. ಈಗ ಅಲ್ಲೇ ದುಡ್ಡು ಕೊಟ್ಟು ನೀವು ಕಳಿಸುದು, ಈಗ ಎಲ್ಲರಿಗೂ ಬಡವರು ಶ್ರೀಮಂತರು ಅಂತ ಹೇಳಿ ಇರ್ತಾರೆ. ಶ್ರೀಮಂತರು ಅಷ್ಟೇ LKG UKG ಅಂತ ಹೇಳಿ ಪ್ರೈವೇಟ್ ಸ್ಕೂಲ್ ಅಷ್ಟೇ ಮೀಸಲಾಗತ್ತ. ಈಗ ಹಂಗಿಲ್ಲ, ನಮ್ಮ ಅಂಗನವಾಡಿ ವತಿಯಿಂದನ ಏನೂ ರೊಕ್ಕ ಕೊಡೋಂಗಿಲ್ಲ. ನಮ್ಮ ಅಂಗನವಾಡಿಗೆನ ಕಳಿಸಿದ ನಂತರ 9 ಗಂಟೆಯಿಂದ 4 ಗಂಟೆವರೆಗೂ ಇಲ್ಲ ಫ್ರೀ ಸ್ಕೂಲ್ ನಡೀತೈತ್ರಿ. ಊಟ ಇರುತ್ತ, ಹಾಲು, ಪೌಷ್ಟಿಕ ಅಂಶ, ಪೌಷ್ಟಿಕತೆ ಉಳ್ಳಂತ ಎಲ್ಲಾ ಆಹಾರನೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲೇನೆ ನಾವು ಕೊಡ್ತೀವಿ. ಎಲ್ಲಾರು ನೀವು ಏನ್ ಮಾಡ್ಬೇಕಂದ್ರ ಎಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದ ನಮ್ಮ ಈಗಾದ್ರೂ ಕೂಡ ಅಂಗನವಾಡಿಗೆನೆ ಕಳಿಸ್ತೀರಿ, ಮುಂದಾದ್ರೂ ಕೂಡ ಬೇರೆ 3ರಿಂದ 6 ವರ್ಷದ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದನ ನಮ್ಮ ಅಂಗನವಾಡಿಗೆನೆ ಕಳಿಸ್ಕೊಡ್ರಿ ಅಂತ ಕೇಳ್ಕೊಳ್ತಾ ತಮ್ಮಲ್ಲಿ ವಂದನೆ.